ನಮಸ್ಕಾರ ಎಲ್ಲರಿಗೂ, ಶೇರ್ ಸುದ್ದಿ ಒನ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಆರ್ಯನ್ ಚೇತನ್ ರಾಜ್. ಇವತ್ತು ನಾವು ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಇಂಪಾರ್ಟೆಂಟ್ ಸಪೋರ್ಟ್ಸ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ನೋಡ್ಕೊಂಬರೋಣ. ಇವತ್ತಿನ ಡೇಟ್ ಮಾರ್ಚ್ ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದು. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಸೊ ಬನ್ನಿ ವಿಷಯಕ್ಕೆ ಬರೋಣ. ಸೊ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯಲ್ಲಿ ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ನ ನೋಡೋದಕ್ಕೂ ಮುಂಚೆ ಇವತ್ತಿನ ನಿಫ್ಟಿಯಲ್ಲಿ ಟಾಪ್ ಗೇನರ್ಸ್ ಮತ್ತೆ ಟಾಪ್ ಲೂಸರ್ಸ್ ನ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ನಿಫ್ಟಿಯಲ್ಲಿ top gainers Power Grid three point zero two percent ಅಪ್ಪಲ್ಲಿ close ಆಗಿದೆ. Hindustan Unilever one point nine zero percent ಅಪ್ಪಲ್ಲಿ close ಆಗಿದೆ. Infy zero point eight three percent ಅಪ್ಪಲ್ಲಿ close ಆಗಿದೆ. Nestle India zero point three eight percent ಅಪ್ಪಲ್ಲಿ close ಆಗಿದೆ. I T C zero point two two percent ಅಪ್ಪಲ್ಲಿ close ಆಗಿದೆ. ಸೊ ನೆಕ್ಸ್ಟ್ ಬನ್ನಿ, ಇವತ್ತಿನ ನಿಫ್ಟಿಯಲ್ಲಿ ಟಾಪ್ ಲೂಸರ್ಸ್ ಯಾರು ಅಂತ ನೋಡ್ಕೊಂಬರೋಣ. ನಿಫ್ಟಿಯಲ್ಲಿ ಟಾಪ್ ಲೂಸರ್ಸ್ ನ ಲಿಸ್ಟ್ ಅಲ್ಲಿ ಮೊದಲನೇ company O N G C four point one two percent down ಅಲ್ಲಿ ಕ್ಲೋಸ್ ಆಗಿದೆ. Trent four point one one percent down ಅಲ್ಲಿ ಕ್ಲೋಸ್ ಆಗಿದೆ. IndusInd Bank three point seven one percent down ಅಲ್ಲಿ ಕ್ಲೋಸ್ ಆಗಿದೆ. Bajaj Auto two point six one percent down ಅಲ್ಲಿ ಕ್ಲೋಸ್ ಆಗಿದೆ. Eicher Motor two point five one percent down ಅಲ್ಲಿ ಕ್ಲೋಸ್ ಆಗಿದೆ. ಸೊ ನೆಕ್ಸ್ಟ್ ಬನ್ನಿ, ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡೋದಕ್ಕೂ ಮುಂಚೆ ಶುಕ್ರವಾರ ನಾವು ಮಾಡಿದಂತಹ ಮಾರ್ಕೆಟ್ ಪ್ರೆಡಿಕ್ಷನ್ ಪಕ್ಕಾ ಇತ್ತಾ ಇಲ್ವಾ ಅಂತ ನೋಡೋದಾದ್ರೆ ನೋಡಿ, ನಾನು ತಿಳಿಸ್ಕೊಟ್ಟಿದ್ದೆ, ಇದು ನಮ್ಮ ಮಾರ್ಕೆಟ್ ಟೈಮ್ ಪಾಸ್ ನ ಝೋನ್ ಆಗಿರುತ್ತೆ. ಈ ಝೋನ್ ಅನ್ನ ದಾಟಿ ಹೊರಗಡೆ ಬರ್ಬೇಕಾಗಿರುತ್ತೆ. ಅಲ್ಲಿವರೆಗೂ ಯಾವ ಒಂದು ಟ್ರೇಡ್ಗೂ ನಾವು ಪ್ಲಾನ್ ಮಾಡ್ಕೊಳ್ಳೋಕೆ ಆಗಲ್ಲ, ಬೈಯಿಂಗ್ ಆಪರ್ಚುನಿಟಿ ಸಿಗಲ್ಲ ಅಂತ ತಿಳಿಸ್ಕೊಟ್ಟಿದ್ದೆ. ನೋಡಿ, ಅಗೇನ್ ಇವತ್ತು ಕೂಡ ಮಾರ್ಕೆಟ್ ಈ ಲೆವೆಲ್ ನ ದಾಟ್ಕೊಂಡು ಆಚೆ ಬರೋದಕ್ಕೆ ತುಂಬಾನೇ ಸರ್ಕಸ್ ಮಾಡಿದೆ. ನೋಡಿ, ಫೈನಲಿ ಬ್ರೇಕ್ಔಟ್ ಕೊಟ್ಟಿದೆ ನಮ್ಗೆ ಈ ಲೆವೆಲ್. ಇವತ್ತು market twenty two thousand four forty one level ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಸೊ ನೋಡಿ, ಈ ಲೆವೆಲ್ ನ ಕ್ಲೋಸಿಂಗ್ ಕೊಟ್ಟ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬೇಕು ಅಂತ ಹೇಳಿದ್ದೆ. ಆಲ್ಮೋಸ್ಟ್ ಎರಡು ಗಂಟೆ ನಂತರ ನಮ್ಗೆ ಇಲ್ಲಿ ಒಂದು ಬ್ರೇಕ್ಔಟ್ ಸಿಕ್ಕಿದ್ದು. ಸೊ ಆ ಆ ಟೈಮಲ್ಲಿ ನಾನು ಯಾವ ಒಂದು ಟ್ರೇಡ್ನು ಮಾಡಲ್ಲ, ಇವತ್ತು ನಾನು ಟ್ರೇಡ್ ಮಾಡ್ಲಿಲ್ಲ. ಸೊ ಬ್ಯಾಂಕ್ ನಿಫ್ಟಿಯ ಲೆವೆಲ್ಸ್ ಗಳನ್ನ ನೋಡೋದಾದ್ರೆ ಶುಕ್ರವಾರ ನಾನು ತಿಳಿಸ್ಕೊಟ್ಟಂತ ಲೆವೆಲ್ಸ್ ಗಳು ಪಕ್ಕಾ ಇತ್ತ ಇಲ್ವಾ ಅಂತ ನೋಡೋದಾದ್ರೆ ನೋಡಿ, ಬ್ಯಾಂಕ್ ನಿಫ್ಟಿನಲ್ಲೂ ಕೂಡ ಅಗೈನ್ ಅದೇ ಪರಿಸ್ಥಿತಿ ಆಗಿದೆ. ಈ ಒಂದು ಝೋನ್ ನ ದಾಟ್ಬೇಕಿರುತ್ತೆ, ಆಮೇಲೆ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬೇಕು ಅಂತ ತಿಳಿಸ್ಕೊಟ್ಟಿದೆ. ಇದು ನಮ್ಮ ಟೈಮ್ ಪಾಸ್ ಝೋನ್ ಆಗಿರುತ್ತೆ. ಈ ಲೆವೆಲ್ ನ ಕ್ರಾಸ್ ಮಾಡಿದ ನಂತರನೇ ನಾವು ಬೈಯಿಂಗ್ ಆಪರ್ಚುನಿಟಿ ಸಿಗುತ್ತೆ ನಮ್ಗೆ ಅಂತ ತಿಳಿಸ್ಕೊಟ್ಟಿದೆ. ನೋಡಿ, ಇಲ್ಲೂ ಕೂಡ ಮಾರ್ಕೆಟ್ ಹೊರಗಡೆ ಬರೋದಿಕ್ಕೆ ಈ ಒಂದು ಬ್ರೇಕ್ಔಟ್ ಕೊಡೋದಿಕ್ಕೆ ತುಂಬಾನೇ ಸರ್ಕಸ್ ಮಾಡಿದೆ. ಫೈನಲಿ ನಮ್ಗೆ ಕ್ಲೋಸಿಂಗ್ ಕೊಟ್ಟಿರೋದು forty eight thousand one sixty eight ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ.
ಸೊ ನೆಕ್ಸ್ಟ್ ಬನ್ನಿ, ನಾಳೆ ಒಂದು ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡ್ಕೊಂಡ್ ಬರೋಣ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿನಲ್ಲಿ. ನೋಡಿ, ನಮ್ಗೆ ಇವತ್ತು ಕ್ಲೋಸಿಂಗ್ ಕೊಟ್ಟಿರೋದು ಈ ಲೆವೆಲ್ ನಲ್ಲಿ twenty two thousand four forty one ನಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಯಾವ ಒಂದು ಲೆವೆಲ್ ನಮ್ಗೆ ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಆಗಿರುತ್ತೆ ಅಂತಂದ್ರೆ ನೋಡಿ, twenty two thousand four hundred ನಮ್ಗೆ ಮೇಜರ್ ಸಪೋರ್ಟ್ ಆಗಿರುತ್ತೆ. ಈ ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ನೋಡಿ, ಈ ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ಬ್ರೇಕ್ಔಟ್ ಆಯ್ತು ಅಂತಂದ್ರೆ, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ತಿಳಿಸ್ಕೊಟ್ಬಿಡ್ತೀನಿ. ಇಲ್ಲಿ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ನಮ್ಮ ಒಂದು ಮೇಜರ್ ಸಪೋರ್ಟ್ ಇದಾಗಿರುತ್ತೆ. ಸಪೋರ್ಟ್ ನಂಬರ್ ಒನ್ ಅಂತ ಬರಿತಾ ಇದೀನಿ ನೋಡಿ, twenty two thousand three hundred support number one ಆಗಿರುತ್ತೆ. ಸೊ ನೆಕ್ಸ್ಟ್ ನಮ್ಗೆ ಸಪೋರ್ಟ್ ಲೆವೆಲ್ ಟೂ ಯಾವುದು ಅಂತಂದ್ರೆ twenty two thousand two hundred ಆಗಿರುತ್ತೆ. Twenty two thousand two hundred support level two ಆಗಿರುತ್ತೆ. In case market gap up ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಅಗೇನ್ ಈ ಝೋನ್ ಅನ್ನ ನಮ್ಗೆ ಕ್ರಾಸ್ ಮಾಡೋ ತನಕ ನಮ್ಗೆ ಯಾವ ಒಂದು ಬೈಯಿಂಗ್ ಆಪರ್ಚುನಿಟಿ ಸಿಗಲ್ಲ. ಈ ಲೆವೆಲ್ ನ ಕ್ರಾಸ್ ಮಾಡ್ಲೇಬೇಕಾಗಿರುತ್ತೆ. Twenty two thousand six hundred level ನ ಕ್ರಾಸ್ ಮಾಡಿದ ನಂತರನೇ ನಾವು ಅಪ್ ಮೂವ್ ನ ಕಾಡುತ್ತೆ ಅಂತ ನೋಡ್ಬೋದು. ನೋಡಿ, ಈ ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ಇಲ್ಲಿ ಜೆನ್ಯೂನ್ ಬ್ರೇಕ್ಔಟ್ ಸಿಕ್ಕ ನಂತರ ಮಲ್ಟಿಪಲ್ ಕನ್ಫರ್ಮೇಶನ್ ಮಾಡ್ಕೊಂಡು ನಮ್ಮ ರೆಸಿಸ್ಟೆನ್ಸ್ ಲೆವೆಲ್ ಇದಾಗಿರುತ್ತೆ. ಆರ್ ಒನ್ ಅಂತ ಬರೀತಾ ಇದೀನಿ ನೋಡಿ, twenty two thousand eight hundred ನಮ್ಮ ಒಂದು ರೆಸಿಸ್ಟೆನ್ಸ್ ಲೆವೆಲ್ ಒನ್ ಆಗಿರುತ್ತೆ. ಸೊ ನೋಡಿ, ಈ ಲೆವೆಲ್ ಗಳನ್ನ ನೋಡ್ಕೊಂಡು ಟ್ರೇಡ್ ಗೆ ಪ್ಲಾನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬನ್ನಿ, ಬ್ಯಾಂಕ್ ನಿಫ್ಟಿಯ ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡ್ಕೊಂಡ್ ಬರೋಣ. ಬ್ಯಾಂಕ್ ನಿಫ್ಟಿನಲ್ಲಿ ನಾವು ಫ್ರೈಡೆ ಅನಾಲಿಸಿಸ್ ಪಕ್ಕ ಇತ್ತ ಇಲ್ವಾ ಅಂತ ನೋಡೋದಾದ್ರೆ ನಾನು ಇಲ್ಲಿ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ತಿಳಿಸ್ಕೊಟ್ಟಿದ್ದೆ. ನೋಡಿ, ಬ್ಯಾಂಕ್ ನಿಫ್ಟಿನಲ್ಲಿ ಈ ಲೆವೆಲ್ ಗಳನ್ನ ದಾಟ್ಬೇಕಿರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೆ. Forty eight thousand six hundred level ನ ಕ್ರಾಸ್ ಮಾಡಬೇಕು, ಆ ನಂತರ ಬೈಯಿಂಗ್ ಆಪರ್ಚುನಿಟಿ ಸಿಗುತ್ತೆ, ಅದರ್ವೈಸ್ ನೋ ಟ್ರೇಡ್ ಅಂತ ಹೇಳಿದೆ. ಸೊ ಇಲ್ಲೂ ನೋಡಿ, forty eight thousand four hundred level ನ ದಾಟಿದ ನಂತರನೇ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬೇಕು. ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ಕೊಟ್ಟ ನಂತರ ನಾವು ಬೈಯಿಂಗ್ ಆಪರ್ಚುನಿಟೀಸ್ ನ ನೋಡ್ಬೋದು ಅಂತ ಹೇಳಿದ್ದೆ. ಸೊ ಮಾರ್ಕೆಟ್ ನೋಡಿ, ಈ ಒಂದು ಲೆವೆಲ್ ನ ಕ್ರಾಸ್ ಮಾಡೋದಕ್ಕೆ ತುಂಬಾನೇ ಸರ್ಕಸ್ ಮಾಡಿದೆ. ಆಮೇಲೆ ಎರಡು ಗಂಟೆ ನಂತರ ನಮ್ಗೆ ಇಲ್ಲಿ ಒಂದು ಬ್ರೇಕ್ಔಟ್ ಸಿಕ್ತು. ಈ ಲೆವೆಲ್ ನಲ್ಲಿ ಸದ್ಯದ ಒಂದು ಮಟ್ಟಿಗೆ ಕ್ಲೋಸಿಂಗ್ ಕೊಟ್ಟಿದೆ. Forty eight thousand one sixty eight ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಸೊ ನೆಕ್ಸ್ಟ್ ನಾವು ನಾಳೆ ಹೇಗೆ ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬೇಕು ಅಂತಂದ್ರೆ ನಮ್ಮ ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡಿ ಡ್ರಾ ಮಾಡಿ ತೋರಿಸ್ತೀನಿ. ಇದು ನಮ್ಮ ಮೇಜರ್ ಸಪೋರ್ಟ್ ಆಗಿರುತ್ತೆ, forty eight thousand one sixty eight. Gap down ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಏನ್ ಮಾಡ್ಬೇಕು ಅಂತಾನು ತಿಳಿಸ್ಕೊಟ್ಬಿಡ್ತೀನಿ. ಹಾಗೆ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಏನ್ ಮಾಡ್ಬೇಕು ಅಂತಾನು ತಿಳಿಸ್ಕೊಡ್ತೀನಿ. ನೋಡಿ, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ಆಗಿರ್ಬೇಕಾಗಿರುತ್ತೆ. ಆ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ಮಲ್ಟಿಪಲ್ ಕನ್ಫರ್ಮೇಶನ್ ಮಾಡ್ಕೊಂಡ ನಂತರ ನಮ್ಮ ಒಂದು ಸಪೋರ್ಟ್ ಲೆವೆಲ್ ಒನ್ ಇದಾಗಿರುತ್ತೆ. Forty seven thousand nine hundred ನಮ್ಮ ಒಂದು ಸಪೋರ್ಟ್ ಲೆವೆಲ್ ಒನ್ ಆಗಿರುತ್ತೆ.
ಇನ್ ಕೇಸ್ ನಾಳೆ ಮಾರ್ಕೆಟ್ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಈ ಲೆವೆಲ್ ನ ಕ್ರಾಸ್ ಮಾಡಬೇಕಾಗಿರುತ್ತೆ. Forty eight thousand four hundred level ನ ಕ್ರಾಸ್ ಮಾಡಿದ ನಂತರ ಅಗೈನ್ ನಮ್ಗೆ ಇಲ್ಲಿ ಟೈಮ್ ಪಾಸ್ ಝೋನ್ ಅಂತ ಹೇಳಿದ್ನಲ್ಲ, ಈ ಝೋನ್ ಅಲ್ಲಿ ಓಡಾಡುವ ಸಾಧ್ಯತೆ ಇರುತ್ತೆ. ಈ ಲೆವೆಲ್ ನಮ್ನ ರೆಸಿಸ್ಟೆನ್ಸ್ ನಂಬರ್ ಒನ್ ಆಗಿರುವ ಸಾಧ್ಯತೆ ಇದೆ. Forty eight thousand six hundred again ನಮ್ಗೆ ರೆಸಿಸ್ಟೆನ್ಸ್ ನಂಬರ್ ಒನ್ ಆಗಿರುತ್ತೆ. ಈ ಲೆವೆಲ್ ನಮ್ಗೆ ರೆಸಿಸ್ಟೆನ್ಸ್ ನಂಬರ್ ಟೂ ಆಗಿರುತ್ತೆ. Forty eight thousand nine hundred next level ನ ಒಂದು ಟಾರ್ಗೆಟ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳಾಗಿರ್ತವೆ. ಈ ಲೆವೆಲ್ಸ್ ಗಳನ್ನ ನೋಡ್ಕೊಂಡು ಆಪ್ಷನ್ ಟ್ರೇಡರ್ಸ್ ಯಾರು ಇರ್ತೀರಾ, ಟ್ರೇಡ್ ಗಳನ್ನ ಹುಷಾರಾಗಿ ಟ್ರೇಡ್ ಮಾಡಿ. ಸೊ ಇದಾಗಿತ್ತು ವೀಕ್ಷಕರೇ ಈ ವಿಡಿಯೋದ ವಿಷಯ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಯೂಸ್ಫುಲ್ ಅಂತ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆಯ ಒಂದು ವಿಡಿಯೋದೊಂದಿಗೆ ನಿಮ್ಮನ್ನ ಕಾಣ್ತೀನಿ. ಮತ್ತೆ ಸಿಗೋಣ, ನಮಸ್ಕಾರ.